ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯ ಅಂಗವಾಗಿ ಯೋಗಾಸನ ಸ್ಪರ್ಧೆ, ಸರ್ಕಾರಿ ಶಾಲಾ ಮಕ್ಕಳ ಅದ್ಭುತ ಸಾಧನೆ. ಕರ್ನಾಟಕ ರಾಜ್ಯ ಅಮೆಚೂರು ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ಬೆಂಗಳೂರು ಇವರ ವತಿಯಿಂದ ಗೋಕಾಕ್ ನಗರದ ಶ್ರೀ ಲಕ್ಷ್ಮೀದೇವಿ ಸಭಾಭವನದಲ್ಲಿ ಶ್ರೀ ವಿವೇಕಾನಂದ ಯೋಗ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಸಂಘ ಗೋಕಾಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರ ಒಂದೂರ ಅರವತ್ತ್ಮೂರನೇ ಜನ್ಮ ದಿನಾಚರಣೆಯ ಅಂಗವಾಗಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲಾ ಆಯುಷ ಇಲಾಖೆ ಬೆಳಗಾವಿ, ತಾಲೂಕು ಆಯುರ್ವೇದ ಆಸ್ಪತ್ರೆ, ಕೋಹಳ್ಳಿ ಯುನಾನಿ ಚಿಕಿತ್ಸಾಲಯ ಹಾಗೂ ಆಯುಷ್ ಆರೋಗ್ಯ ಮಂದಿರ ಕೊಟ್ಟಲಗಿ ಇವರ ಸಹಯೋಗದಲ್ಲಿ ಯೋಗಾಸನ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಕೋಹಳ್ಳಿ ಮತ್ತು ಕೊಟ್ಟಲಗಿ ಗ್ರಾಮದ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದರು. ಆಯುಷ ಆರೋಗ್ಯ ಮಂದಿರದಲ್ಲಿ ಯೋಗ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಸುಜಾತ ತೆಲಸಂಗ್ ಇವರ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ ಟ್ರೋಫಿ ಮತ್ತು ಪದಕಗಳನ್ನು ತಮ್ಮದಾಗಿಸಿಕೊಂಡು ಗ್ರಾಮ, ಶಾಲೆ ಹಾಗೂ ಆಯುಷ ಇಲಾಖೆಗೆ ಕೀರ್ತಿಯನ್ನು ತಂದಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗಣ್ಯರು ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಶ್ಲಾಘಿಸಿ, ಯೋಗಾಭ್ಯಾಸವು ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ವೃದ್ಧಿಸುವ ಮಹತ್ವದ ಸಾಧನವಾಗಿದ್ದು, ವಿದ್ಯಾರ್ಥಿಗಳು ದಿನನಿತ್ಯ ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಜಿಲ್ಲಾ ಆಯುಷ ಇಲಾಖೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶ್ರೀಕಾಂತ್ ಸುನಧೋಳಿ, ಡಾಕ್ಟರ್ ರಾಠೋಡ್ ಹಾಗೂ ಡಾಕ್ಟರ್ ಸ್ವಾತಿ ಇವರಿಗೆ ಸುಜಾತ ತೆಲಸಂಗ್ ಅವರು ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಪೋಷಕರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದರು. ವರದಿಗಾರರು चांगभलं ನ್ಯೂಸ್ ಬೆಳಗಾವಿ, ಕಿರಣ್ ಪಾಠೋಳೆ. ವರದಿಗಾರರು चांगभलं ನ್ಯೂಸ್ ಬೆಳಗಾವಿ, ಕಿರಣ್ ಪಾಠೋಳೆ.
ಸುನೀತಾ ಹೆಚ್. ಸುನೀತಾ ಇಲ್ಲೇ ಇದ್ರಲ್ಲ, ಸುನೀತಾ ಬೇಗ ಬಂದು ಆಗ್ಲಿಂದ ಅನೌನ್ಸ್ ಮಾಡ್ತಾ ಇದ್ದೀವಿ.
ಫಸ್ಟ್ ಬಂದಂತನು.
ಬಸವರಾಜ ತನ್ ತನ್ಶಿ,
ಥರ್ಡ್ ಬಂದಾನ. ಫಸ್ಟ್ ಇದ್ದವ್ರಿಗೆ ಮೆಡಲ್ ಗೋಲ್ಡ್ ಇತ್ತಿತ್ತ.
Mallayya,
Fourth, third, first, second, third.
Roopa S M, Roopa S M,
Fourth fourth.
Srishti G Lakkundi, Srishti G Lakkundi, Sitaram G K, Sitaram G K.
ಚಪ್ಪಲ್ ಹಿಡಿ ನನ್ನ ಕೈಲಿ, ನನ್ನ ಕೈಲಿ ಹೊಡಿಯವ.
ಅಲ್ಲ, ಕೊಟ್ಟಲ್ಲ ಯಾರೇ?
Mahantesh H, Mahantesh H, Shivaraj S C.
Below eight to ten years girls.
Below eight years girls, Chait Chaitra. Below eight year girls group, Chaitra.
ಎಲ್ಲ ಮುಂದೆ ಬರಬೇಕು. ಬಿಲೋ ಏಟ್ ಇಯರ್ಸ್ ಗರ್ಲ್ಸ್ ಯಾರ್ಯಾರು ಇದ್ದೀರಿ ಎಲ್ಲ ಬಂದ್ಬಿಡಿ.
Sinchana.